ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಅರೇಶಂಕರ ಗ್ರಾಮದಲ್ಲಿ ಸುಮಾರು ಸಮಸ್ಯೆಗಳನ್ನು ಒಳಗೊಂಡಿರುತ್ತವೆ. ಅವುಗಳೇನೆಂದರೆ ಚರಂಡಿ ಸಮಸ್ಯೆ, ರೂಡಿನ ಸಮಸ್ಯೆ, ಮಹಿಳೆಯರ ಶೌಚಾಲಯದ ಸಮಸ್ಯೆ. ನಾಲ್ಕು ದಿನ ಹಿಂದೆ ಆದಂತಹ ಮಳೆಯ ಅಬ್ಬರಕ್ಕೆ ಎಂಟು ಮನೆಗಳನ್ನು ನೆಲಸಮವಾದ ಗ್ರಾಮ ಪಂಚಾಯಿತಿಯವರಿಗೆ ಮತ್ತು ತಲಾಟಿಯವರಿಗೆ ನಮ್ಮ ಮನೆಗಳನ್ನು ಮಳೆಯ ಅಬ್ಬರಕ್ಕೆ ಬಿದ್ದಿರುತ್ತವೆ ಎಂದು ಹೇಳಿದರು. ಅಧಿಕಾರಿಗಳು ಬರದೆ ಆಲಸ್ಯವನ್ನು ತೋರಿದ್ದಾರೆ. ಜಿಪಿಎಸ್ ಫೋಟೋ ಹೊಡೆದುಕೊಂಡು ಕಾಗದ ಪತ್ರಗಳು ತಹಶೀಲ್ದಾರ್ ಆಫೀಸಿಗೆ ಸಲ್ಲಿಸಿದರೆ ಬಿದ್ದ ಮನೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ಹೇಳಿದರು. ನಮ್ಮ ಜೀವನಕ್ಕಾಗಿ ಮತ್ತೆ ಆ ಕಟ್ಟಡವನ್ನು ಕಟ್ಕೋತೀವಿ ಎಂದು ಹೇಳಿದರೂ ಕೂಡ ಯಾರೂ ಅಧಿಕಾರಿಗಳು ಬಂದಿರುವುದಿಲ್ಲ ಎಂದು ಗ್ರಾಮಸ್ಥರು TV sixty six Kannada news channel ಮೂಲಕ ತಮ್ಮ ಅಳಿಲು ತೋಡಿಕೊಂಡರು. ನಮ್ಮ ಊರಿನ ಮಹಿಳೆಯರಿಗೆ ಶೌಚಾಲಯದ ಬಹಳ ತೊಂದರೆಯಾಗಿದೆ. ರೋಡಿನ ಮೇಲೆ ಕುಳಿತುಕೊಳ್ಳುವ ದುರ್ಗತಿ ನಮ್ಮ ಊರಿನಲ್ಲಿ ಮಹಿಳೆಯರಿಗೆ ಪರಿಸ್ಥಿತಿ ಬಂದಿದೆ. ಅನೇಕ ಬಾರಿ ಗ್ರಾಮ ಪಂಚಾಯಿತಿಯವರಿಗೆ ಮತ್ತು ಮೆಂಬರ್ಗಳಿಗೆ ಮತ್ತು ಎಂಎಲ್ಎಗಳಿಗೆ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ನಮ್ಮ ಊರಿನಲ್ಲಿ ಸ್ಮಶಾನ ಜಾಗವನ್ನು ಕೂಡ ಇರುವುದಿಲ್ಲ. ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಎಂಎಲ್ಎ ಅವರು ಎಲ್ಲಾದರೂ ಎರಡು ಎಕರೆ ಜಾಗವನ್ನು ಖರೀದಿಸಿದರೆ ಬಹಳ ಅನುಕೂಲವಾಗುತ್ತದೆ ಎಂದು ತಮ್ಮ ನೋವನ್ನು ಹೊರಹಾಕಿದರು ಎಂದು ಹೇಳಬಹುದು. ಸರಿಯಾದ ಮಹಿಳೆಯರಿಗೆ ವಿಶೇಷವಾಗಿ ಶೌಚಾಲಯ ನಿರ್ಮಿಸಿಕೊಟ್ಟರೆ ತಮಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈಗಲಾದರೂ TV sixty six Kannada news channel ಮೂಲಕ ಎಚ್ಚೆತ್ತುಕೊಂಡು ಶೌಚಾಲಯವನ್ನು ನಿರ್ಮಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಎಂದು ಸಾರ್ವಜನಿಕರು ತಮ್ಮ ದುಃಖವನ್ನು ಹೇಳಿಕೊಂಡರು.
ಬರ್ರಿ ಬರ್ರಿ.
ಮುಂದೆ ಮಾತಾಡಿ ನೀನು. ತಗೋ ಹಲೋ ಅಂತ ತಗೋ.
ಏನ್ ಸಮಸ್ಯೆ ಐತಿ ಗ್ರಾಮದಲ್ಲಿ? ಸಮಸ್ಯೆ ಏನೈತೆ ಹೇಳ್ರಿ.
ಸಮಸ್ಯೆ ನಮ್ಗ ಇದಿಲ್ರಿ, ಸಂಡ ಸಂಡಾಸ್ ಕುಂದ್ರ ಜಾಗ ಇಲ್ರಿ. ಮತ್ತ ಪಾಯ್ಖಾನಿ ಮಾಡಿಸ್ಬೇಕ್ರಿ. ಎಲ್ಲಾ ಊರ ರೀತಿಂತ ಎಲ್ಲಾ ಹೇಳ್ಬೇಕ್ರಿ.
ಇಲ್ರಿ, ನಿಮ್ ಸಮಸ್ಯೆ ಏನದ ಹೇಳ್ರಿ. ಸಮಸ್ಯೆ ಏನೈತ್ರಿ? ಶೌಚಾಲಯ ಒಂದೇ ಸಮಸ್ಯೆ ರೀ?
ದಾರ್ಯಾಗ ಸಂಡಾಸ್ ಕುಂದ್ರ ಗಂಡ್ಮಕ್ಳು ಇಪ್ಪತ್ತು ಸಲ ಅಡ್ಡಾಡಿದ್ರು ಹೇಳುದ್ರಿ, ಕುಂದ್ರದ್ರು ಸಾಕಾಗೈತ್ರಿ ನಮ್ಗ.
ಬಿಡ್ರಿ, ಕೈ ಕೈ ಬಿಡ್ರಿ ಬನ್ನಿ, ಸಮಸ್ಯೆ ಏನೈತೆ ಅಂತ ಕೇಳೋಣ ಬನ್ನಿ.
ಸರ್, ನಮ್ಮ ಊರಲ್ಲಿ ನಮ್ಮ ಹೆಸರು ವಿಠಲ್ ಅಂತ ಸರ್, ಅಂತ.
ತಂಬರ್ರಿ.
ನಮ್ಮೂರಲ್ಲಿ ನೋಡ್ರಿ ಸರ್, ಈಗ ಹೆಣ್ಮಕ್ಳಿಗೆ ಎಂಬುದು ಒಂದು ಸ್ವಲ್ಪ ಮರ್ಯಾದಿಲ್ಲ. ಯಾಕಂದ್ರೆ ರೋಡ್ ದಂಡಿಗೆ ಕೂತ್ಕೊಳ್ತಾರ, ಇಪ್ಪತ್ತು ಗಾಡಿ ಅಡ್ಡಿರ್ತದೆ ಸರ್ ಮೇನ್ ರೋಡ್ಗೆ. ರೋಡ್ನಲ್ಲಿ ಕೂತು ಹೆಣ್ಮಕ್ಳಿಗೆ ಏನು ಮರ್ಯಾದೆ ಎಂಬುದು ಇಲ್ಲ. ಅವು ಇಪ್ಪತ್ತು ಸಲ ಹೇಳುದು ಕುಂದ್ರುದು. ಹಿಂಗಾಗಿ ಶೌಚಾಲಯದ ಬಹಳ ತೊಂದರೆ ಇದೆ ಸರ್ ನಮ್ಮ ಊರಲ್ಲಿ.
ಮತ್ತೆ ಪಂಚಾಯತ್ರು ಏನ್ ಶೌಚಾಲಯ ಕಟ್ಕೊಟ್ಟಿಲ್ಲ ಏನ್ರಿ?
ಶೌಚಾಲಯ ಕಟ್ಟಿದೆ ಈಗ ಒಟ್ಟೆ ಈ ಊರು ಹುಟ್ಟಿಂದನೇ ಶೌಚಾಲಯ ಎಂಬುದೇ ಇಲ್ಲ ಸರ್. ಆರ್ಯ ಶಂಕರದಲ್ಲಿ ಶೌಚಾಲಯ ಎಂಬುದೇ ಇಲ್ಲ ಸರ್. ಇಲ್ಲಿ ಎರಡು ತವಲಿ ಮೂರ್ ತವಲಿ ಆಗ್ತದೆ ಸರ್. ಹೆಣ್ಮಕ್ಳು ಆ ಕಡೆ ಹೋದ್ರು ರೋಡ್ ಸರ್, ಈ ಕಡೆ ಹೋದ್ರು ರೋಡ್, ಎಲ್ಲಿ ಕುಂದ್ರು ರೋಡ್ ದಂಡಿಗೆ ಕುಂದಿರ್ತಾರೆ ಸರ್. ಹಿಂಗಾಗಿ ಹೆಣ್ಮಕ್ಳಿಗೆ ಇಲ್ಲಿ ಆರ್ಯ ಶಂಕರದಲ್ಲಿ ಮರ್ಯಾದೆ ಎಂಬುದೇ ಇಲ್ಲಂಗ ಆಗ್ಬಿಟ್ಟಿದೆ ಸರ್.
ಯಾವ್ದು ಪ್ರಯೋಜನ ಇಲ್ಲ.
ಈ ಕಂಡಾವಡಿ ತೊಂದರೆ ಆಗ್ಬಿಟ್ಟಿದೆ ಸರ್. ಹೆಣ್ಮಕ್ಳು ಎಷ್ಟೋ ಹೇಳಿದ್ರು ಯಾರು ಕೇರ್ ಮಾಡ್ತಾ ಇಲ್ಲ ನಮ್ಮಲ್ಲಿ.
ಇಲ್ಲ, ಪಂಚಾಯತಿ ಮನಿ ಮಾಡ್ಕೊಂಡಿದ್ರಿ ನೀವು ಪಂಚಾಯತಿ ಮನಿ?
ಪಂಚಾಯತಿಯಲ್ಲಿ ಹೇಳಿದ್ರೆ ಸರ್, ಪಂಚಾಯತಿ ಬರ್ತಾರ, ನೋಡ್ತಾರ, ಹೋಗ್ತಾರೆ ಸರ್. ಅವ್ರು ಎಲ್ಲಿ ಕೆಲಸ ಮಾಡ್ತಾನ ಇಲ್ಲ.
ಇಲ್ಲಿ ಮೆಂಬರ್ಗಳು ಏನ್ ಮಾಡತ್ತಾರ್ರಿ?
ಮೆಂಬರ್ಗಳು ಹೇಳ್ತಾರ್ರಿ ಸರ್, ಜಾಗ ಇಲ್ಲ, ಜಾಗದ್ದು ಪ್ರಾಬ್ಲಮ್ ಅಂತ ಹೇಳ್ತಾರ್ರಿ ಸರ್. ಜಾಗ ಅಂದ್ರೆ ಜಾಗನೂ ಒಂದ್ ಸ್ವಲ್ಪ ಶಾರ್ಟೇಜ್ ಅದ್ರಿ ಸರ್. ಜಾಗ ಒಬ್ರು ಜಾಗ ಕೊಡ್ತಾ ಇಲ್ಲ. ಹಿಂಗಾಗಿ ಶೌಚಾಲಯಗಳ ನಿರ್ಮಾಣ ಆಗ್ತಾ ಇಲ್ಲ ಸರ್.
ಇಲ್ಲ, ಆರ್ ಎಸ್ ಶಂಕರ್ ಗೌಟನ್ ಜಾಗಗಳು ಇಲ್ಲೇನ್ರಿ?
ಗೌಟನ್ ಜಾಗ ಸರ್ ಸೈಡ್ ಐತಿ ಮತ್ತು ಗೌಟನ್ ಜಾಗ ಕಮ್ಮಿ ಐತಿ ಸರ್. ಹಿಂಗಾಗಿ ಅಲ್ಲಿ ಅಕ್ಕಪಕ್ಕದಲ್ಲಿ ಹಾಕಿದ ಕೂಡಲೇ ನಮ್ಮ ಮನೆ ಮುಂದೆ ಹಾಕ್ತಿ, ನಿಮ್ಮ ಮನೆ ಮುಂದೆ ಹಾಕ್ತಿ ಅಂತೇಳಿ ತೊಂದರೆಗಳನ್ನು ಕೊಟ್ಟು ಕೇಸ್ ಕ್ಯಾನ್ಸಲ್ ಮಾಡಿಸ್ತಾ ಇದಾರೆ ಸರ್. ಅದಕ್ಕೆ ಇವಾಗ ಪಿ ಡಿ ಅವ್ರಿಗೆ ಹೇಳಿದ್ರೆ ಅವರು ಕೇರ್ ಮಾಡ್ತಾ ಇಲ್ಲ ಜಾಗ ತಗೊಂಡು. ಮತ್ತೆ ಅದೊಂದು ಸ್ಮಶಾನದೊಂದು ನಮ್ಮಲ್ಲಿ ಕಿರಿಕಿರಿ ಭಾಳ ಆಗಿದೆ ಸರ್. ಸ್ಮಶಾನಕ್ಕೆ ಒಂದು ಇಟ್ಟು ಜಾಗ ಇಲ್ಲ ಸರ್. ಇವಾಗ ಯಾರೇ ಒಬ್ಬರು ಊರಲ್ಲಿ ಸತ್ರ ಅವ್ರ ಮನೆ ಮುಂದೆ ಇಟ್ಕೊಂಡು ಕುಂದ್ರುವಂತ ಪರಿಸ್ಥಿತಿ ಇದೆ ಸರ್ ನಮ್ಮಲ್ಲಿ.
ಹಿಂಗಾಗಿ ಸ್ಮಶಾನ ಜಾಗಾನೂ ಇಲ್ಲ ಸರ್ ಇಲ್ಲಿ. ಇದನ್ನ ತಹಸೀಲ್ದಾರ್ ಮನಿ ಮಾಡ್ಕೊಂಡ್ರೆ ಒಂದ್ಸಲ ಬಂದ್ರು ನೋಡಿದ್ರು ಸರ್, ಜಾಗ ಜಾಗ ನೋಡ್ಕೇಸಿ ಅದನ್ನ ಏನು ಖರೀದಿನೂ ಮಾಡ್ಲಿಲ್ಲ, ಜಾಗನೂ ತಗೊಳ್ಳಿಲ್ಲ ಸರ್. ಇನ್ನುವರೆಗೂ ಯಾವುದೇ ಜಾಗ ತಗೊಳಕ್ ತಮ್ಮ ತಮ್ಮ ಹೊಲದಲ್ಲಿ ಹೋಗಿ ಉಳ್ಕೊಳ್ತಾರೆ ಸರ್. ಒಬ್ಬೊಬ್ಬರು ಹಳೆ ಮುದುಕರು ಇರ್ತಾರೆ ಸರ್. ಬಡತನ ಪರಿಸ್ಥಿತಿ ಬಹಳ ಇದೆ. ಹೊಲ ಇಲ್ದವರು ಊರಲ್ಲಿ ಇಟ್ಕೊಂಡ್ ಕೂತು ಎಲ್ಲ ಜಗಳ ಮಗಳ ಹಾಕಿ ಸರ್ ಹಂಗ ಇಟ್ಕೊಂಡ್ ಕೂತಿದ್ದಾರೆ ಮನಿ ಮುಂದೆ ಎಷ್ಟೋ ಸಲ.
ಈಗ ತಮ್ಮ ಎಮ್ ಎಲ್ ಏನ್ ಅದ್ರ ಬಗ್ಗೆ ಹೇಳಿದಿರಾ?
ಇದ್ರ ಬಗ್ಗೆ ಹೇಳಿದೇವೆ ಸರ್, ಎಮ್ ಎಲ್ ಎ ಹೇಳಿದೇವೆ, ಜಾಗ ತಗೋತೀನಿ ಅಂತ ಹೇಳಿ ಸರ್ ಹೇಳಿದ್ರು. ಒಮ್ಮೆ ತಹಸೀಲ್ದಾರ್ ಕಳಿಸಿದ್ರು, ಬಂದ್ ನೋಡ್ಕೊಂಡು ಹೋದ್ರು, ಮತ್ತೆ ಅದ್ರ ಬಗ್ಗೆ ಕೇರ್ನ ತಗೊಂಡಿಲ್ಲ ಸರ್ ಇನ್ನೂವರೆಗೂ. ನಮ್ಮ ಹೆಸರು ವಿಠಲ್ ಅಂತ ಸರ್.
ನೋಡಿಕೆ ಆಸೆ ಹೆಂಗ
ಇಲ್ಲಿ ಬಾತ್ರೂಮ್ದ ಸಮಸ್ಯೆ ಆಗೈತಿ ಸರ್. ರೋಡ್ ಎಲ್ಲ ಬರೇ ಎಲ್ಲಿ ಓದ್ತಿದ್ವಿ ಬರೇ ಗಲೀಜೆ ಐತಿ, ಓಡಾಡಕ್ ಆಗಲ್ಲ. ಬಸ್ ಮೇಲೆ ಬಸ್ ಬರ್ತಾವ, ಒಂದ್ ಸ್ವಲ್ಪ ಕುತ್ಕೊಳ್ಳೋಕೆ ಜಾಗನೇ ಇಲ್ಲ ಇಲ್ಲಿ. ನೀವಾದ್ರೆ ಹಂಗೆ ಇರ್ತೀರಿ ಸರ್. ನಿಮ್ಮ ಮನೇಲಿ ಆದ್ರೆ ಬಾತ್ರೂಮು ಅದು ಚೆನ್ನಾಗಿಟ್ಟಿರ್ತೀರಿ. ಇಲ್ಲಿ ಬಂದು ನೋಡಿ ಹೆಂಗೈತಿ ಅಂತ ಇಲ್ಲಿ.
ಈಗ ನೀವು ಮೆಂಬರ್ಗಳು ಏನ್ ಮನಿ ಮಾಡ್ಕೊಂಡಿದ್ದೀರಿ?
ಏನ್ ಮನೆ ಇಲ್ಲ, ಮನಿ ಅದಾವ ಬಿಡ್ರಿ. ಮನಿ ಇದ್ರ ಮನೆ
ಮನಿ ಮನವಿ ರೀ ಮೆಂಬರ್ಗಳಿಗೆ ಏನ್ ಹೇಳಿದಿರಿ?
ಎಲ್ಲ ಹೇಳ್ಯಾರ. ಹೇಳಿದ್ರು ಹೋಗಿ ಅವ್ರ ಮನೆ ಸುಮ್ಮನೆ ಮಾಡ್ಕೊಂಡ್ ಬಿಡ್ತಾರ. ಹಾ, ನಾವೇನ್ ಮಾಡಕ್ ಅವ್ರ ಮನೆಗೆ ಹೋಗಿ ಎಬ್ಸಕ್ ಆಯ್ತೈತೆ ಸರ್?
ಅಂದ್ರೆ ಬಡ್ರಿಗೆ ಏನು ಶೌಚಾಲಯ ಏನು ಕಟ್ಕೊಟ್ಟಿಲ್ಲ?
ಏನು ಇಲ್ಲ ಸರ್. ಅಲ್ಲಿ ಬಂದು ನೀವೇ ನೋಡಿ ಹೆಂಗೈತೆ ಅಂತ. ಒಂದ್ ಹೆಜ್ಜೆ ಇಡಕ್ ಸಂಧಿ ಇರಂಗಿಲ್ಲ ಇಲ್ಲಿ. ಯಾವ ಊರ ಊರಿನಿಂದ ಬೇಲೂರವ್ರು ಬಂದ್ರೆ ಇದೇನ್ ಆರ್ಯಶಂಕರ್ ಊರ ಅಂತ ಅಂತಾರ. ಹೋಗಕ್ಕೆ ಆಗಲ್ಲ ಸರ್. ನೋಡ್ರಿ, ನಿಮ್ಮ ಮನ್ಯಾಗ ಹೋದ್ರೆ ಎಷ್ಟು ಚೆನ್ನಾಗಿ ಬಾತ್ರೂಮ್ ಅದು ಎಲ್ಲ ಕಟ್ಕೊಂಡಿರ್ತೀರಿ. ಅದೇ ನಮ್ಮಂಗೆ ಅಲ್ವಾ, ನಾವು ಹೆಣ್ಮಕ್ಳಲ್ವಾ ನಿಮ್ಮಂಗೆ. ರೋಡಾಗೆಲ್ಲ ನಿಂತ್ಕೊಂಡ್ಬೇಕು, ಗಾಡಿ ಬಂದ್ರ ಬಸ್ ಬಂದ್ರ ನಿಂತ್ಕೋಬೇಕು ರೋಡಾಗ. ಹೇಳಿ ಸರ್ ಒಂದ್ ಸ್ವಲ್ಪ.
ನಮ್ಮ ಹೆಸರು
ಏನು ನಮ್ಮ
ಮತ್ತೆ ಯಾರು ಮಾತಾಡ್ತೀರ?
ಮಾತಾಡ್ಬೇಕ ಏನಾತೈತಿ? ಮಾತಾಡ.
ನಿಮ್ ಮೆಂಬರ್ ಯಾರು?
ಮೆಂಬರ್ ನೋಡ್ರಿ,
ಮೆಂಬರ್
ಅವ್ರಿಬ್ರು ಮೆಂಬರ್ ನೋಡ್ರಿ.
ಈ ಊರಾಗ ಭೂಮಿ
ನೀ ಮಾತಾಡಲ್ಲ, ನಿನ್ಗೇನಾಗ್ಯದ ಹೋಗಿ ಕೇಸಿ.
ಹಾ, ತೊಂದ್ರೆ ಐತೆ ಹೇಳೋದು ಹೆಣ್ಮಕ್ಳು ಅಷ್ಟೇ.
ಬನ್ನಿ ವೀಕ್ಷಕರೇ, ಇಲ್ಲಿ ಒಬ್ಬ ಅಜ್ಜಿಯನ್ನ ಮಾತಾಡ್ಸೋಣ. ಈಗ ನಿಮ್ಮ ಊರಿಗೆ ಏನೇನು ಅನುಕೂಲ ಆಗ್ಬೇಕಂತ ಅನ್ಕೊಂಡ್ರಿ?
ಮಾತಾಡ್ಬೇಕು.
ಇಲ್ರಿ, ಅನುಕೂಲ ಇಲ್ರಿ. ಈಗ ಅನುಕೂಲ ಏನಾಗ್ಬೇಕು ಹೇಳ್ರಿ, ಏನೇನ್ ಆಗ್ಬೇಕು, ಏನೇನ್ ಸಮಸ್ಯೆ ಅದಾವ? ಬಾತ್ರೂಮ್
ನಿಮ್ಗೆ ಏನ್ ಸಮಸ್ಯೆ ಹೇಳ್ರಲ್ಲ.
ಯಾವ ಊರಿಗೆ ಆಗುದಿಲ್ಲ. ಈಗ ನಾವು ಹೊಂಟೇವ್ ಹಾಗಿ ಆಗುದೇ ಇಲ್ಲ.
ಮತ್ತೆ ಯಾವ ಸಮಸ್ಯೆ ಹೇಳ್ರಿ.
ಈ ಊರಿಗೆ ಅಂತ ಮೆಂಬರ್ಗಳು ಬಂದ್ರು ಆಗುದಿಲ್ಲ, ಯಾವ ಎಮ್ ಎಲ್ ಎ ಬಂದ್ರು ಆಗುದಿಲ್ಲ. ಹಾಕವನ್ನೆಲ್ಲ ಎದ್ ನಿಂದ್ರದು ಕುಂದ್ರದು ನಿಂದ್ರದು ಅಟ್ಟೆ ನಡೀದು. ಅವ್ರ ಬಂದ್ ಬುದ್ಕನ್ ಎದ್ ನಿಂದ್ರದು, ಅವ್ರ ಆದ್ಗಳ ಕುಂದ್ರದು. ಯಾವಾಗ ಅದ್ರ ಅಡ್ಡಿ ಹೇತ್ಕೊತಿತ್ತು ಸೀರೆ ಹೇತ್ಕೊತ ಮನೆ ಬರ್ದು ಇಟ್ಟೇ ಅಲ್ಲ. ಮತ್ತೇನ್ ಕೆಲಸ ಈ ಊರಿಗೆ ಮರದಿನೇ ಕೊಟ್ಟಿಲ್ಲ ಯಾರು, ಎಂದೂ ಕೊಟ್ಟಿಲ್ಲ.
ಹಾ, ಹಿಂಗಾರ ಹೇಳ್ರಿ ಒಂದ್ ಸ್ವಲ್ಪ.
ಎತ್ತು ನಾವ ಮಾಡಕತ್ತಿ ಏಸು ಐದು ವರ್ಷ ಆತು, ಎಂದು ಮರದಿನೇ ಕೊಟ್ಟಿಲ್ಲ. ಏನ್ ಮಾಡಂಗೈತಿ? ಯಾರು ಹೇಳಿದ್ರು ಯಾರು ತಿದ್ದೋರು ಇಲ್ಲ, ತಿರ್ಸೋರು ಇಲ್ಲ. ಯಾರು ತಿರ್ತಾರೆ ಹೇಳ ಬಾರಿಗಲ್ ಹಿಂಗ್ ಬರ್ತಾರೆ, ಇಟ್ ಮಾತಾಡ್ಸ್ಕೊಂಡ್ ಹೋಗ್ಬಿಡ್ತೀರಿ.
ಊರಿಗೆ ಆಗೇ ಇಲ್ಲ.
ಅಲ್ಲಿ ಫೋಟೋ ತೆಗಿತೀರಿ, ಇಲ್ಲಿ ನಿನ್ನೆ ಅಲ್ಲಿ ಮನೆ ಬಂದ್ರು ಅವ್ರ ಫೋಟೋ ತಕೊಂಡ್ ಹೋಗ್ಬಿಟ್ರು. ಹಿಂಗೆ ಆಗತ್ರಿ ಅದು.
ಈಗ ಇಲ್ರಿ, ಈಗ ನಾ ನಾವಂತೂ ನೋಡ್ರಿ, ಇಲ್ರಿ, ನಾವ್ ನಾವ್ ಮಾಡೋರಲ್ರಿ ಅಕ್ಕೋರ, ನಾವ್ ಮಾಡೋರಲ್ರಿ, ಮಾಡೋರ್ಗಿ
ಯಾರು ನಿಂತು ಮಾಡೋರು ಇಲ್ಲ, ಮಾಡ್ಸೋರು ಮ್ಯಾಲೆಯವ್ರು ಇಲ್ಲ. ಹಾ ಹಾ ಅದರಿ. ನೀವು ನಮ್ಮತ್ತೆ ಹೆಂಗ ಯಾವ ಐದು ವರ್ಷ ಎದ್ದುಗಡೆ ಹೋಗುದು ಹಂಗ ಹೋಗ್ಬಿಡೋದು.
ಏ ನಾವ್ ಐದ್ ವರ್ಷ ಅಲ್ರಿ, ಕಾಯಂ ಇರ್ತೀರಿ ನಾವು.
ಹಾ, ಮಾಡ್ಸೋದು ಯಾರಿಂದ ಆಗುದಿಲ್ರಿ.
ಇಲ್ರಿ, ನಾವ್ ನೋಡ್ರಿ, ಈಗ ನಿಮ್ ಧ್ವನಿಯಾಗಿ ನಾನ್ ಬಂದೀವಿ, ಹೌದು ಹೌದಿಲ್ರಿ?
ಹಾ, ಈಗ ನೋಡ್ರಿ ನಮ್ ಸುತ್ತ ಆ ಕಡೆ ಒಂದ್ ಈ ಕಡೆ ಒಂದ್ ಪಾಯ್ಕಾನಿನ ಆಗ್ಬೇಕ್ ನೋಡ್ರಿ.
ನಿಮ್ ಧ್ವನಿಯಾಗಿ ಬಂದೀವಲ್ಲ, ನೀವ್ ಹೇಳಿದ್ದೆಲ್ಲ ನಾವು ನೀವ್ ಹೇಳಿದ್ದೆಲ್ಲ ಮುಟ್ಟಿಸ್ತೀರಿ, ಎಲ್ಲಾ ಅಧಿಕಾರಿಗಳು ಮುಟ್ಟಿಸ್ತೀವಿ. ಅವರು ಅವರೆಲ್ಲ ಮಾನ್ಯತೆ ಇರ್ಬೇಕ್ರಿ. ಅವ್ರ ಅಕ್ಕ ತಂಗಿರ್ ಇರ್ತಾವ್ರ, ಅವ್ರ ತಂದೆ ತಾಯಿಗಳು ಇರ್ತಾರ, ಅವ್ರ ಮಾನ್ಯತೆ ಇರ್ಬೇಕ್ರಿ.
ಹಾ, ಅವ್ರಿಗೆ ಅವ್ರಿಗೆ ಬರ್ಬೇಕಲ್ಲ. ಹಾ,
ಅವ್ರೇನ್ ತಮ್ಮ ಕೈಲೇನ್ ಹಾಕಲ್ರಿ ದುಡ್ಡ.
ಏನಿಲ್ಲ.
ಸರ್ಕಾರದಿಂದ ಬಂದಿರ್ತದೆ ಅನುದಾನ, ಅನುದಾನ ಬಂದಿರ್ತೀವಿ, ಅದೇ ಅನುದಾನ ಬಂದಿದ್ದೇನೆ ಮಾಡ್ಬೇಕು, ನಿಮ್ಮಲ್ಲಿ ಯೂಸ್ ಮಾಡ್ಬೇಕಂತ್ರಿ. ನಿಮ್ಮ ಊರ ಶೌಚಾಲಯ ಬಗ್ಗೆ ಆ, ಕೆಲವು ಮಂದಿ ಕೆಲವು ಮಂದಿಗೆ ಗೌಡ್ರ
ಊರಿಗೆ ಆಗ್ಯಾವಲ್ರಿ, ಎಲ್ಲ ಊರಿಗೆ ಆಗ್ಯಾವ.
ಹಾ, ಏನು ಮಾಡಿಲ್ಲ.
ನಮ್ಮ ಊರಿಗೆ ಯಾವ ಆಗಿಲ್ರಿ.
ಇಪ್ಪತ್ತು ಇಪ್ಪತ್ ನಾವು ಹುಟ್ಟ ಇಪ್ಪತ್ ಮೂವತ್ತು ಐವತ್ತು ವರ್ಷ ಆಯ್ತು,
ಎಲ್ಲ ಇಲ್ಲ, ಹೆಣ್ಮಕ್ಳು
ಎಲ್ಲ ಊರಿಗೆ ಆಗ್ಯಾವ ನೋಡ್ರಿ.
ಒಂದು ಬಾತ್ರೂಮೇ ಇಲ್ಲ ಇಲ್ಲಿ.
ಗೌಡ್ರು ಇರ್ತಾರಲ್ರಿ, ಕೆಲವು ಮಂದಿಗೆ ಮನೆಗಳು ಇಲ್ಲ ಆ ಮನೆಗಳ ಬಗ್ಗೆ ಸ್ವಲ್ಪ ಇದು ಮಾಡ್ಬೇಕು.
ನಮ್ಮ ಊರಿಗೆ ಅಷ್ಟೇ ಆಗೇ ಇಲ್ರಿ.
ಮನಿ ಅನ್ಕೊಂಡು ಮಂಡ ಮುಚ್ಚ ಕೂಡ ಈ ಊರಾಗ ಮನಿನೇ ಮಾಡಿಲ್ಲ.
ಹಾ,
ಯಾವ ಮೆಂಬರ್ ಬಂದಿಲ್ಲ, ಮಾಡಿದ್ರು ಬಂದಿಲ್ಲ, ಸೂಪರ್ವೈಸರ್ ಆದ್ರೂ ಬಂದಿಲ್ಲ.
ಯಾರು ಆಗಿಲ್ರಿ. ಹಾ, ಆಗಿಲ್ರಿ.
ಮತ್ತೆ ಹೇಳ್ಬೇಕಲ್ರಿ, ಎಮ್ ಎಲ್ ಎ ಬಂದಾಗ ಮನಿ ಮಾಡ್ಕೋಬೇಕು.
ಇವ್ರ ಜಾಗನ ಇಲ್ಲ, ಜಾಗನ ಇಲ್ಲ ಅಂತ ಹೇಳ್ತಾರ. ಏನ್ ಹೇಳ್ತಾರ
ಹೇಳು.
ಇಲ್ಲ, ಬಂದಿರ್ತಾರಲ್ರಿ
ಹೇಳ್ಬೇಕು, ಅವ್ರು ಶಿವಬಂದವ್ರು ಇರ್ತಾರೆ, ಎಲ್ಲಾರು ಹೇಳ್ಬೇಕು. ಆ ಮತ್ತನ ಇಲ್ಲ, ಯಾವ ಬಂದ್ರೆ ಅವನ ಹತ್ರ ಅವನ ಹತ್ರ ಅವ ಒಬ್ಬ ಏನ್ ಮಾಡಕ್ರಿ ಮೆಂಬರ್ ಆದ್ರೆ
ಎಮ್ ಎಲ್ ಎ ಬಂದಾಗ ಯಾರು?
ಆ ಊರ ಜಾಗ ರಗಡ ಐತ್ರಿ, ಏನೋ ಹೇಳ್ರಿ.
ಊರ ನಾಲ್ಕು ಮಂದಿ ಹೊಂದಾಣಿಕೆ ಇದ್ರ ಕೆಲಸ. ನಾಲ್ಕು ಮಂದಿ ಹೊಂದಾಣಿಕೆ ಇಲ್ಲ, ಅವ ಆ ಕಡೆ ಹೋದ, ಇವ ಈ ಕಡೆ ಹೋದ, ಹಿಂಗಾಗ್ಬಿಡ್ತೈತಿ. ಹಿಂಗಾಗಿ ಹಾ ಆಗೋದು ಅದೇ ಕರೆ ರೀ.
ಈಗ ಮೆಂಬರ್ ಮೆಂಬರ್ ಇಲ್ಲಾರೇನು ಕೆಲಸ ಆಗುದಿಲ್ಲ, ಏನ್ ಸಂಬಂಧ?
ಮೆಂಬರ್ ಒಂದ್ ಮಾತು ಅಂದಂದ್ರ ಅಲ್ಲಿ ಹತ್ತು ಮಂದಿ ನಿಂದಿರ್ಬೇಕು ಅಲ್ಲಿ. ಅಂದ್ರ ಮೆಂಬರ್ ನಿಂದಿರ್ತಾನ, ಇಲ್ಲ ಅಂದ್ರೆ ಓಡ್ ಹೋಗಂಗ್ ಮಾಡ್ತಾರ ಮೆಂಬರ್ಗಳನ್ನ. ಅದು ದಟ್ಟೆ ಕರೆ ಅವ್ರ ಅವ್ರ ಅವುಗಳು ಹಾಕವ ಹಾಕನ ಆಗ್ಯಾರ, ಉಳ್ದಿಲ್ಲ. ಆಗ್ಬೇಕಂದ್ರೆ ನೀ ಹಿಂಗದಾವ ಇಲ್ಲ. ಇವತ್ತು ಏನ್ರ ಒಂದ್ ಉಪಯೋಗ ನಮ್ಮ ಊರಿಗೆ ಹಾಕದ ಅನ್ನೋ ಹಂಗಿದ್ರ ಹತ್ತು ಮಂದಿ ಬೆಂಬಲ ಇರ್ಬೇಕು, ಅಂದ್ರೆ ಎಲ್ಲ ಕೆಲಸಗಳು ಆಕಾವ, ಇಲ್ಲ ಅಂದ್ರೆ ಆಗುದಿಲ್ಲ. ಅಯ್ಯ ಅವ ಅದು ಆಗ್ಯಾನ್ರಿ ಅಂತ ಕೇಳ್ರಿ. ಅಯ್ಯ ಅವ ಅವನು ಆ ಜಿಟ್ಟಿ ಬಂದ ಅವ ಮಾಡ್ಲಿಲ್ಲ, ಈ ಜಿಟ್ಟಿ ಬಂದ ಇವ್ ಮಾಡ್ಲಿಲ್ಲ, ಈ ಜಿಟ್ಟಿ ಅನ್ಸ್ಕೊತ ಹೋಗಿ ಹೊಂಟೇವ್ರಿ. ಹಿಂಗ ಹೇಳಾಗ ಒಮ್ಮೆ ಜಿಟ್ಟಿ ನಿಲ್ತಿ, ಕುಂದ್ರಾಗ ಒಮ್ಮೆ ಕಾಲ್ ಹಿಡ್ಕೊಂಡು ಕೈ ಹಿಡ್ಕೊಂಡು ಏಳು.
ಇಲ್ಲ ಅಂದ್ರೆ ಆಯ್ತು ಎಲ್ಲ ಮುಗಿತು. ಏನ್ ರಾಶಿ ತರಂಗಿಲ್ಲ, ಒಂದ್ ಮಾಡಕ್ ಬರಂಗಿಲ್ಲ.
ಇದು ಪೂರ ದಾರಿನೇನ್ರಿ ಇದು?
ಮೇನ್ ರಸ್ತಾಕ ಐತ್ರಿ, ದಾರಿನ ಐತ್ರಿ ಇದು.
ಗಾಡಿ ಸಿಗಕ್ ಬರ್ತೈತಿ, ಎಲ್ಲ ಆಕೈತ್ರಿ.
ಎತ್ತಿನ ಗಾಡಿ ಸದ್ಯಾಕ ಬರ್ತಾವ್ರಿ ಇಲ್ಲಿ. ಎಲ್ಲ ಹೆಣ್ಮಕ್ಳು ಸಂಡಾಸ್ ಹೋದ್ರು ಎಲ್ಲ ಇದೆ ಮೇನ್ ಜಾಗ ಇದೆ ರೀ.
ಈಗ ಈ ಅಕ್ಕಿನ ಬಸ್ ಹೋಗ್ತೈತಿ ನೋಡ್ರಿ, ಮಂದಿ ಕುಂದಿರ್ತಾರೆ.
ಏರ್ಬೇಕು ಹೆಂಗ
ಮನಿಟಿಗೆ ಪಂಚಾಯತ್ ಆರ್ಯಶಂಕರಲ್ಲಿ ಇದ್ದೀವಿ. ಇದು ಮುಖ್ಯ ದಾರಿ, ಮುಖ್ಯವಾದ ಐತಿ ಇದು. ಇದು ಭಾಳ ಸಮಸ್ಯೆ ಅಂತ ಹೇಳಾಕತ್ತಾರ ಗ್ರಾಮಸ್ಥರು. ಬನ್ನಿ ಕೇಳೋಣ ಏನ್ ಹೇಳ್ತಾರೆ.
ಅಂತಾರೆ.
ಇದು ಮೇನ್ ರಸ್ತೆ ರೀ.
ಎಲ್ಲರೂ ಅಡ್ಡಾಡ್ಯಾರ ಬಿಡ್ರಿ, ಎಲ್ಲರೂ ಬರ್ತೀವಿ.
ಊರಲ್ಲಿ ಎಲ್ಲ ಇದರಿಂದ ಸಾರ್ವಜನಿಕ ಇದರಿಂದ ಮೇನ್ ಇದರಿಂದ ರಸ್ತಾನೆ ಮಹಿಳೆಯರು ಇದರಿಂದ ಸಂಡಸ್ಗೆ ಹೋಗುವಂತ ಜಾಗ ಇದು. ಈ ಜಾಗದಲ್ಲಿ ಇದರಿಂದ ಎಲ್ಲ ಗಾಡಿ ಇದರಿಂದ ಆ ಮನಿ ಇದರಿಂದ ಕಟ್ಟಿತನ ಬರ್ತಿದ್ದು ಅಂತದ್ದು ಇದರಿಂದ ಪೂರ್ತಿ ಏಕೆ ಇದರಿಂದ ಎಲ್ಲ ಗಿಡ ಗಂಟೆಗಳು ಇದರಿಂದ ಎಲ್ಲ ಜಾಸ್ತಿ ಬೆಳೆದು ಯಾವ ಮೆಂಬರ್ಗಳು ಇದರಿಂದ ರಗಡ್ ಸಲ ಇದರಿಂದ ಹೇಳಿದ್ದೇವೆ.
ಯಾರು ಮಾಡ
ಒಬ್ಬರು ಮೆಂಬರ್ಗಳು ಇದರಿಂದ ತಲೆ ಕೆಡಿಸ್ಕೊಳಕ್ ತಯಾರಿಲ್ಲ. ಅದಕ್ಕೆ ಇದರಿಂದ ಎಮ್ ಎಲ್ ಎರಿಗೆ ಹೋಗಿ ಭೇಟಿ ಆಗಕ್ರೆ ಏನದಂತೆ ಕಿಶನಿಂದ ಎಲ್ಲರೂ ಇದ್ರ ಕೈ ಬಿಟ್ಟು ಮಾಡ್ದ ಮಾಡ್ಲಿ ಅಂತ ತಿಳ್ಕೊಂಡ್ ಕಿಶನಿಂದ ಕೈ ಬಿಟ್ಟು ಬಿಟ್ಟಿದೆ.
ಇಲ್ಲ, ಪಂಚಾಯತಿ ಸಿಬ್ಬಂದಿಯವರು ಬಂದಿಲ್ಲ ಯಾರು?
ಇಲ್ಲ, ಯಾರು ಬಂದಿಲ್ಲ,
ಯಾರು ಬಂದಿಲ್ರಿ. ಪಂಚಾಯತ್ ಮೆಂಬರ್ಗಳು ಇದ್ರ ಹೊಳ್ಳಿ ನೋಡಂಗಿಲ್ಲಪ್ಪ. ಪಂಚಾಯತ್ ಅವ್ರ ಇದರಿಂದ
ಮೆಂಬರ್ಗಳು ಹೇಳಿದ್ರು ಬರ್ತಾರೆ,
ಯಾರು ಬಂದಿಲ್ಲ.
ಎಲ್ಲಿಂದ ಬರ್ಲಕ್ ಹೋಗ್ತಾರೆ?
ನಾವು ಹೇಳಿದ್ರು ಬರ್ತಾರೆ ಅವ್ರು.
ಇಲ್ಲ, ಪಂಚಾಯತಿ ಅಧಿಕಾರಿಗಳಿಗೆ ನೀವು ಮನವಿ ಮಾಡ್ಕೋಬೇಕಲ್ರಿ, ಪಿ ಡಿ ಅವ್ರಿಗೆ ಬಂದು ನಾವು ಹೋಗೋದು.
ಮತ್ ಮೆಂಬರ್ಗಳಿಗೆ ಇದರಿಂದ ಹೇಳೋದಾಗತ್ರಿ. ಮೆಂಬರ್ಗಳು ಇದ್ರಿಂದ ಆಯ್ತು ನಾಳೆ ಇದರಿಂದ ಹೇಳ್ತೀವಲ್ಲ, ಒಂದು ಯಾವ್ದಾರ ಎನರ್ಜಿ ಒಳಗೆ ಹಾಕಿ ಕಿಸಿನ ಮಾಡ್ಸೋಣ ಅಂತೇಳಿ ಇದರಿಂದ ನಮ್ಗೆ ಉಪದೇಶ ಕೊಡ್ತಾರ.
ಹ್ಞೂ ಅಂತಾರೆ, ಹೋಗ್ತಾರೆ ಅವರು.
ಕೊಟ್ಟ ತಕ್ಷಣ ಇದರಿಂದ ಆಯ್ತು ಈ ವಾರದಾಗಿಲ್ಲ ಕಡೆ ಮುಂದಿನ ತಿಂಗಳರ ಮಾಡ್ಯಾರ ಅಂತೇಳಿ ನಾವು ತಿಳ್ಕೊಂಡ್ ಗಪ್ ಇರ್ತೇವೆ. ಯಾವ ಮೆಂಬರ್ಗಳು ತಲೆ ಕೆಡಿಸೋಳಲ್ಲ, ಯಾವ ಪಿ ಡಿ ಒಗಳು ಬರಲ್ಲ, ಯಾವ ಸೆಕ್ರೆಟರಿನೂ ಬರಲ್ಲ.
ಇದು ಎಷ್ಟು ವರ್ಷದಿಂದ ಸಮಸ್ಯೆ ರೀ ಇದು?
ಇದು ಮತ್ತೆ ಒಂದು ಏಳೆಂಟು ವರ್ಷ ಮೇಲೇನ ಆಯ್ತ್ರಿ.
ಹ್ಞೂ ಹ್ಞೂ
ಏಳೆಂಟು ವರ್ಷದ ಜಾಸ್ತಿನೇ ಆಗ್ಯದ, ಈ ಕಡಿಮೆ ಏನಿಲ್ರಿ.
ಎರಡು ಪೀರಿಯಡ್ ಆಯ್ತಲ್ಲ, ಎರಡನೇ ಪೀರಿಯಡ್ ಇದು ಮೆಂಬರ್ಗಳು.
ಯಾ
ನಾವು ಎರಡನೇ
ಆ ಮೆಂಬರ್ಗಳು ಮಾಡಿದ್ರೆ ಈ ಮೆಂಬರ್ಗಳು
ರಗಡ್ ಪೀಡಿ
ಅಲ್ಲ ಮಾಡಿದ್ರೆ
ಮಾಡಲ್ಲ.
ಯಾರು ಮಾಡ್ಯಲ್ರಿ.
ಬರ್ತದ್ರಿ, ಅದು ಮಾಡ್ಲಾರ್ದೆ ಬರ್ತದೆ.
ಸರ ಮಾಜಿ ಮೆಂಬರ್ಗಳು ಮಾಡಕ್ ತಯಾರಿಲ್ಲ.
ಮುಂದಿನ ತಿಂಗಳು ಕಾಲು ಬೀಳಕ್ ಬರ್ತಾರ್ರಿ,
ಅದೇ
ಈಗ
ನೋಡಮ್ಮ ಕಾಲು
ಹಾಂ ಅಂತಾರೆ ಅವರು.
ಇದರಿಂದ ಜಸ್ಟ್ ಮೆಂಬರ್ಗಳು ಮಾಡಕ್ ತಯಾರಿಲ್ಲ.
ಹಾಂ.
ಬರೀ ಎಲ್ಲರೂ ಏನದ ಎಲ್ಲಾ ಮೆಂಬರ್ಗಳು ಉಪದೇಶ ಕೊಟ್ಕೋತಾನ ಹೋಗ್ತಾರೆ.
ಈ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಮಾತು ಹೇಳ್ಬೇಕಿಲ್ರಿ ಅವ್ರಿಗೆ. ಏನು ಹೇಳ್ಬೇಕಂದ್ರ, ನೀವು ಊರಾಗ ಸರ್ವೆ ಮಾಡ್ರಿ ಸರ, ತಿರುಗಾಡಿ ನೋಡ್ರಿ, ಎಲ್ಲೆಲ್ಲಿ ಸಮಸ್ಯೆ ಅದ ಸಮಸ್ಯೆ ಬಗೆಹರಿಸ ಅಂತ ಹೇಳ್ಬೇಕಿತ್ತು ರೀ. ಮನವಿ ಮಾಡ್ಕೊಂಡ್ರಿ?
ಇಲ್ಲ
ಹೇಳ್ಕೊಂಡೇವ್ರಿ, ಹೇಳಿ ಎಮ್ ಎಲ್ ಎ ಅವ್ರಿಗೆ ಹೇಳಿದ್ರು ಮಾಡಿಲ್ರಿ ಅವ್ರು.
ಎಲ್ಲ ಹೇಳಿ ಎಲ್ಲ ಮನೆ
ಇಲ್ಲ, ಪಂಚಾಯತಿ ಅಧಿಕಾರಿಗಳಿಗೆ.
ಹೇಳಿದ್ರಿ, ಆದ್ರ ಅಧಿಕಾರಿಗಳದರಿಂದ ಅವ್ರಿಗೆ ಇದರ ಹತ್ರನ ಹೋಗಿಲ್ರಿ ಯಾರು.
ಈಗ
ಹ್ಞೂ ಹ್ಞೂ
ಇಲ್ಲಿ ನೀವು ಊರನ್ನರಿಗೆ ಹೇಳೋದು
ಮೆಂಬರ್ಗಳಿಗೆ ಹೇಳೋಕ ಮತ್ ಮೆಂಬರ್ಗಳು ಇದರಿಂದ ಮೇನ್ ಇದರಿಂದ ಮೆಂಬರ್ಗಳು ನಮ್ಗ ಯಾವ ಕೆಲಸ ಇದರಿಂದ ಊರನವ್ರು ಇರ್ತಾರಪ್ಪ, ಅದ ಎಲ್ಲಾ
ಹ್ಮ್ ಮಾಡಂತೇಳಿ ನಾವು ಹೇಳಿದ್ವಿ.
ಇಲ್ಲ, ಯಾಕಂದ್ರ ನಿಮ್ಮ ಪರವಾಗಿ ಮೆಂಬರ್ಗಳು ಇರ್ತಾರೆ ಖರೆ, ಓಕೆ.
ಕೆಲಸಗಳು ಕಣ್ಣಿಗೆ ಕಾಣ್ತಿರ್ತದ.
ಮತ್ತು ಮೆಂಬರ್ಗಳು ಹೇಳಿಕಂದ್ರ ನಿಮ್ದು ಒಂದು ಜವಾಬ್ದಾರಿ ಇರ್ತೈತಿ. ನೀವು ಪಂಚಾಯತಿಗೆ ಭೇಟಿ ಕೊಡ್ಬೇಕು, ಅವ್ರಿಗೆ ಪಿ ಡಿ ಅವ್ರಿಗೆ ಹೇಳ್ಕೇಶನ್ ಕೆಲಸ ಮಾಡ್ಕೊಂತ ಕೆಲಸ ಮಾಡ್ಬೇಕಲ್ಲ ನೀವು ಅಧಿಕಾರಿಗಳು.
ಎಲ್ಲರೂ ಅಂತ ಹೇಳ್ಯಾರ ನಾವು.
ಪಂಚಾಯತ್ಗೆ ಹೋಗಿಲ್ಲ ಸರ್ ನಾವ್. ಆದ್ರ ನಾವ್ ಇಲ್ಲೇ ಮೆಂಬರ್ಗಳು ಹೇಳೋದು ಕೈ ಬಿಡೋದು, ಹೇಳೋದು ಕೈ ಬಿಡೋದು.
ಅಲ್ರಿ, ಮೆಂಬರ್ಗಳಿಗೆ ಹೇಳೇವು ಸಿ ಸಿ ರೋಡ್ ಮಾಡಂತ ಹಿಂದೆ ಬೆನ್ನು ಹತ್ತೇವು ಎರಡು ದಿನಗಟ್ಲೆ, ಹೊಳ್ಳಿ ನೋಡಿಲ್ಲ ಅವರು.
ಅದೊಂದು ಎಷ್ಟು ಇದರಿಂದ ಎಲ್ಲಾ ದೇವ್ರ ಇದ್ರ ಪಾಲಿಕೆಗಳು ಹೋಗ್ತಾವ್ರಿ. ನನ್ನ ಮನೇಲಿಂದ ಇದರಿಂದ ಜುಮ್ಮನ್ ಗುಡಿ ತನ ಇದರಿಂದ ಅಷ್ಟೇ ಒಂದ್ ಎರಡ್ ಇಂಚ್ ಕಾಂಕ್ರೀಟ್ ಹಾಕಂತ ಹೇಳಿದಂತ ರಗಡ್ ಇದರಿಂದ ಹೇಳಿದ್ರು,
ಹ್ಞೂ ಹಾಕಿಲ್ಲ ಅದಕ್ಕೆ
ಬುದ್ಧಿ ಕರೆದ್ರು ಹಾಕ್ಲಿಲ್ಲ.
ಜಗಳ ಮಾಡಿದ್ರು ಇದರಿಂದ ಎಲ್ಲಾ ಸಿಮೆಂಟ್ ಅದು ಉಳ್ದಿದ್ದ ಗ್ರಾನೈಟ್ ಎಲ್ಲ ಇಟ್ಟೋದು ಕಿತ್ತೊಂದ್ ಹೋದ್ರು. ಗಾಡಿ ಮಿಕ್ಕಿದ ಒತ್ತು ಗಾಡಿ ತಂದು ಕೊಡ್ರಿ, ಇದರಿಂದ ನೀವು ಇದು ಅಧ್ಯಕ್ಷ ಬರಂಗಿಲ್ಲ, ಒತ್ತು ಗಾಡಿ ತಂದು ಕೊಡ್ರಿ, ನಾವೇ ಹಾಕೋತೇವೆ, ನಮಗೇನು ಪಗಾರ ಕೊಡೋದು ಬ್ಯಾಡ ಸದಕ್ಕೆ ಅಂತ ಹೇಳಿದೇವಿ.
ಹ್ಮ್
ಎಲ್ಲರೂ ಇದರಿಂದ ಹ್ಞೂ ಅಂತ ಹೇಳಿದ್ರು. ಮತ್ತ ಅದರಿಂದ ಎರಡು ಎರಡು ಮೂರು ವರ್ಷ ಆಯ್ತು. ಎಲ್ಲ ಮಳೆಗಾಲದಾಗ ಇದರಿಂದ ಮಕ್ಕಳು ಮರಿ ಅಡ್ಡಾಡೋದು ಎಲ್ಲ ಇದರಿಂದ ತ್ರಾಸನ ತ್ರಾಸ
ಮೇನ್ ಇದು ಶೌಚಾಲಯ ಕೂಗುದು ಎಲ್ಲರಿಗೂ
ಎಲ್ಲ ಮಾಡ್ಯಾರ, ಅದೇನು ಮಾಡ್ರಿ
ಎಲ್ಲ ಇದರಿಂದ
ಮೇನ್ ರಸ್ತೆ.
ಹೋರಿ ಅಂತಾರೆ ನೀವು.
ಶೌಚಾಲಯದ ಕೂತು ಇದರಿಂದ ಊಟ ಮಾಡ್ದಂಗೆ ಇದರಿಂದ ನಮ್ಮ
ಇದು ರೇಟ್ ಮಾಡ್ರಿ ಅಂದ್ರೆ
ಹಾಂ, ಆಗೈತೆ, ಹಂಗೆ
ಪರಿಸ್ಥಿತಿ ಆಗ್ಯಾವ. ಯಾವ
ಹ್ಞೂ ಅಂತಾರೆ,
ಆಗೈತೆ.
ಅಧಿಕಾರಿಗಳು ಇದರಿಂದ ತಲೆ ಕೆಡಿಸೋಲ್ಲ.
ಹ್ಞೂ ಅನ್ನೋದು ಯಾರು ಬರಲ್ಲ.
ಕೊನೆಯದಾಗಿ ನೀವು ಅಧಿಕಾರಿಗಳು ಹೇಳೋದು ಏನಂದ್ರೆ?
ಅಧಿಕಾರಿಗಳಿಗೆ ಇದರಿಂದ ಮತ್ತೆ ಯಾರು ಕೇರ ಮಾಡೋದಿಲ್ಲಪ್ಪ ಅಂದಾಗ ಇದರಿಂದ ನಮ್ಮ ಮನೆ ಬಾರನೆ ಇಷ್ಟ ಅದಾವ ಅಂತ ಅಷ್ಟೇ ಹೊಂಟು ಬಿಡುದ್ರಿ.
ಅವ್ರು ಯಾರು ಕೇರ್ ಮಾಡ್ಯಾರ. ಹ್ಞೂ ಅಂತೇವ್ರಿ.
ಅವ್ರ ಅಧಿಕಾರಿಗಳಿದ್ರಿಂದ ಅವರು ಹೇಳ್ಯಾರಪ್ಪ ಎಲ್ಲೆಲ್ಲಿ ಉಳ್ದಾವು ಎಲ್ಲೆಲ್ಲಿಲ್ಲ ಮೆಂಬರ್ಗಳಿಗೆ ಇದರಿಂದ ಹೇಳಿ ಮಾಡಿಸಿದ್ರ ಒಂದು ಲೆಕ್ಕ್ರೆ. ಯಾರು ಅದರಿಂದ ಕಿವ್ಯಾಗ ಹಾಕೊಳ್ಳೋದಿಲ್ಲಪ್ಪ ಅಂದಾಗ ಇದರಿಂದ ಆದಂಗ ಆಯ್ತು ಅಂತ ಕೈ ಬಿಟ್ಬಿಟ್ಟೆವು.
ಈಗ ಮೆಂಬರ್ ಹೇಳ್ದಂಗೆ ಕೇಳ್ತಾರೆ, ನಾವು ಹೇಳ್ದಂಗೆ ಕೇಳ್ತಾರೆ ನಾವು.